ನಮಸ್ತೆ ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ತಾಲೂಕು ವತಿಯಿಂದ ಹಾಗೇನೆ ಹಿರಿಯ ವಿದ್ಯಾರ್ಥಿಗಳ ಸಂಘ ಸರ್ಕಾರಿ ಪ್ರೌಢಶಾಲೆ ಮಂಚಿ ಕೊಳ್ನಾಡು ಇವರ ವತಿಯಿಂದ 23ನೇ ವರ್ಷದ ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀಲಿಕ್ಕಿರುವಂತದ್ದು ನಾಳೆ ಮತ್ತೆ ನಾಡಿದ್ದು, ಅಂದ್ರೆ ಶನಿವಾರ ಹಾಗೇನೆ ಭಾನುವಾರ ಇಲ್ಲಿ ಅದ್ಭುತವಾಗಿ ಕನ್ನಡದ ಕಂಪನ್ನ ಪಸರಿಸುವಂತಹ ಕೆಲಸ ನಡೆಯುತ್ತೆ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರುವಂತಹ ಈ ಕಾರ್ಯಕ್ರಮದಲ್ಲಿ ಯಾವೆಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದಿಕ್ಕೆ ನಾವಿವತ್ತು ಮಂಚಿ ಸ್ಕೂಲ್ ಹತ್ರ ಬಂದಿದ್ದೀವಿ. ಸೊ ಒಳಗಡೆ ಹೋಗುವ ಊಟದ ವ್ಯವಸ್ಥೆ ಆಗಿರ್ಬೋದು ಅಥವಾ ಬಂದವರಿಗೆ ಇರುವಿಕೆಗೆ ವ್ಯವಸ್ಥೆ ಆಗಿರ್ಬೋದು, ವಾಹನಗಳನ್ನ ನಿಲ್ಲಿಸೋದಿಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಹಾಗೇನೆ ಕಾರ್ಯಕ್ರಮಗಳು ಯಾವೆಲ್ಲ ರೀತಿ ನಡೀಲಿಕ್ಕಿದೆ, ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ ಅನ್ನೋದನ್ನ ಕೇಳ್ಕೊಂಡು ಬರೋದಿಕ್ಕೆ ಅಂತಾನೆ ನಾವು ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ಸೊ ಬನ್ನಿ ಒಳಗಡೆ ಹೋಗುವ, ಅದರ ಜೊತೆಗೆ ಅಧ್ಯಕ್ಷರು ಹಾಗೇನೆ ಪದಾಧಿಕಾರಿಗಳನ್ನ ಮಾತಾಡ್ಸ್ತಾ ಈ 23ನೇ ಸಾಹಿತ್ಯ ಸಮ್ಮೇಳನ ಹೇಗೆಲ್ಲ ನಡೀಲಿಕ್ಕಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ.
ಬಂಟ್ವಾಳ ತಾಲೂಕಿನ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಜನವರಿ 4 ಮತ್ತು 5ರಂದು ಮಂಚಿ ಕೊಳ್ನಾಡು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಿರಿಯ ಸಾಹಿತಿ ಹಾಗೂ ಮಕ್ಕಳ ಲೇಖಕ, ಎಳೆಯರ ಗೆಳೆಯರ ಮುಳಿಯ ಎಂದೇ ಖ್ಯಾತರಾದ ಮುಳಿಯ ಶಂಕರ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಮೇಳೈಸಲಿದೆ. ಜನವರಿ 4ರಂದು ಕುಕ್ಕಾಜೆ ಸಿದ್ಧಿವಿನಾಯಕ ಭಜನಾ ಮಂದಿರದಿಂದ ಮಧ್ಯಾಹ್ನ 3 ಗಂಟೆಗೆ ಕನ್ನಡ ಭುವನೇಶ್ವರಿಯ ಮೆರವಣಿಗೆ ಆರಂಭವಾಗಲಿದೆ. ಡಾಕ್ಟರ್ ಮುಕುಂದ್ ಪ್ರಭು ಪ್ರದರ್ಶನವನ್ನ ಉದ್ಘಾಟಿಸಲಿದ್ದು, ಚಂದ್ರಹಾಸ್ ರೈ ಬಾಲಾಜಿವೇಲು ಪುಸ್ತಕ ಮೇಳವನ್ನ ಉದ್ಘಾಟಿಸಲಿದ್ದಾರೆ. ಸಾಹಿತ್ಯೋತ್ಸವವನ್ನ ಕನ್ನಡ ಪ್ರಾಧ್ಯಾಪಕಿ ಡಾಕ್ಟರ್ ನಾಗವೇಣಿ ಮಂಚಿ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಶಾಸಕ ರಾಜೇಶ್ ನಾಯಕ್ ಉಳಿಪಾಡಿಗುತ್ತು, ಸಂಸದ ಬ್ರಿಜೇಶ್ ಚೌಟ, ಮಾಜಿ ಸಚಿವ ಬಿ ರಮಾನಾಥ ರೈ ಭಾಗವಹಿಸಲಿದ್ದಾರೆ. ಉದ್ಘಾಟನಾ ಸಮಾರಂಭದ ನಂತರ ಸಾಂಸ್ಕೃತಿಕ ವಿಭಾಗದಲ್ಲಿ ಮಂಚಿ ಕೊಳ್ನಾಡು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಬಬ್ರು ವಾಹನ ಕಾಳಗ ಯಕ್ಷಗಾನ ಮತ್ತು ಅಗ್ರಪೂಜೆ ಪ್ರದರ್ಶನ ನಡೆಯಲಿದೆ. ಜನವರಿ 5ರಂದು ಬೆಳಗ್ಗೆ 9 ಗಂಟೆಗೆ ಗಮಕ ವಾಚನದೊಂದಿಗೆ ಎರಡನೇ ದಿನ ಆರಂಭವಾಗಲಿದ್ದು, ಸಮ್ಮೇಳನಾಧ್ಯಕ್ಷ ಮುಳಿಯ ಶಂಕರ್ ಭಟ್ ಅವರೊಂದಿಗೆ ಸಂವಾದ ನಡೆಯಲಿದೆ. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರೋಮಾಂಚಕ ನೃತ್ಯ ಪ್ರದರ್ಶನಗಳನ್ನು ಪ್ರದರ್ಶಿಸುತ್ತವೆ. ಬೆಳಗ್ಗೆ 10:30ಕ್ಕೆ ಅನಿತಾ ನರೇಶ್ ಮಂಚಿ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ, ವಾಚನ ಗಾಯನ, ಕಲಾ ಚಟುವಟಿಕೆಗಳು ಮೇಳೈಸಲಿವೆ. ನಂತರ ಸಂಕಪ್ಪ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ಕೃಷಿ ಮತ್ತು ಸಾಹಿತ್ಯ ಕುರಿತು ವಿಚಾರ ಸಂಕಿರಣ ನಡೆಯಲಿದೆ. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಮಧ್ಯಾಹ್ನ 1 ಗಂಟೆಗೆ ಡಾಕ್ಟರ್ ವೀಣಾ ತೋಳ್ಪಾಡಿ ಹಾಗೂ ಅನಸೂಯ ರಾವ್ ಸಾಲೆತ್ತೂರು ಉಪನ್ಯಾಸ ನೀಡಲಿದ್ದಾರೆ.
ಮಧ್ಯಾಹ್ನ 2 ಗಂಟೆಗೆ ವಿವಿಧ ಸಂಘ ಸಂಸ್ಥೆಗಳಿಗೆ ಪ್ರಶಸ್ತಿ ಪ್ರದಾನ, 3 ಗಂಟೆಗೆ ಸಾಧಕರಿಗೆ ಸನ್ಮಾನ ನಡೆಯಲಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಡಾ ಎಂಪಿ ಶ್ರೀನಾಥ್ ಅಧ್ಯಕ್ಷತೆಯಲ್ಲಿ ಸಂಜೆ 4 ಗಂಟೆಗೆ ಸಮಾರೋಪ ಸಮಾರಂಭ ಏರ್ಪಡಿಸಲಾಗಿದೆ. ವಿದ್ವಾನ್ ಹಿರಣ್ಯ ವೆಂಕಟೇಶ್ವರ್ ಭಟ್ ಸಮಾರೋಪ ಭಾಷಣ ಮಾಡಲಿದ್ದಾರೆ. ಕಾರ್ಯಕ್ರಮದ ಸಮಾರೋಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ.
ವೀಕ್ಷಕರೇ, ಇದೀಗ ನಮ್ಮ ಪರಿಷತ್ತಿನ ಪದಾಧಿಕಾರಿಗಳು, ಅಧ್ಯಕ್ಷರು ಇವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರುವಂತಹ ಹೊತ್ತು. ಇದೀಗ ನಮ್ಮ ಪರಿಷತ್ನ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ತಾ ಈ ಸತಿಯ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹೇಗೆ ನಡೀಲಿಕ್ಕಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ. ಇದೀಗ ನಮ್ಮ ಜೊತೆ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಮಾರ್ ಆಳ್ವಾ ಈರಾ ಬಾಳಿಕೆ ಅವರಿದ್ದಾರೆ. ಬನ್ನಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ. ಸರ್, 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವಂತದ್ದು, ಒಂದು ಕನ್ನಡದ ಕಂಪನ್ನ ಪಸರಿಸುವಂತ ಕೆಲಸ ನಮ್ಮ ಮಂಚಿಯಲ್ಲಿ ನಡೀತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಅದ್ಧೂರಿಯಾಗಿ ನಮ್ಮ ಮಂಚಿ ಪ್ರೌಢಶಾಲೆಯಲ್ಲಿ ನಡೆಯಲಿದೆ. ಸಾಹಿತ್ಯದಿಂದ ಸಾಮರಸ್ಯ ಎಂಬ ಶೀರ್ಷಿಕೆಯಲ್ಲಿ ನಾವು ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸುತ್ತೇವೆ. ನಮ್ಮ ಮಂಚಿ ಪ್ರೌಢಶಾಲೆ ಸುಮಾರು ಒಂದು 49 ವರ್ಷ ಇತಿಹಾಸವುಳ್ಳಂಥ 2027ಕ್ಕೆ 50ನೇ ವರ್ಷಾಚರಣೆ ಕೂಡ ನಾವು ಮಾಡಲಿಕ್ಕಿದ್ದೇವೆ. ಮಂಚಿ, ಇರಾ, ಸಾಲೆತ್ತೂರು, ಕೊಲ್ನಾಡು ಈ 3-4 ಗ್ರಾಮಗಳು ಯಾವುದೇ ಒಂದು ಕಾರ್ಯಕ್ರಮ ನಾವು ನಡೆಸುವುದಕ್ಕೆ ಕೂಡ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ನಾವಿಲ್ಲಿ ಯಾವಾಗಲೂ ಹಮ್ಮಿಕೊಳ್ತಾ ಇದ್ದೇವೆ. ಅದು ಈ ಊರಿನ ಆ ದೇವರ ದೈವಗಳ ಒಂದು ಕೃಪೆ ಕೂಡ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. 23ನೇ ಮಂಚಿ ಸಾಹಿತ್ಯ ಸಮ್ಮೇಳನ ಇದರ ಅಧ್ಯಕ್ಷತೆಯನ್ನು, ಸ್ವಾಗತ ಸಮಿತಿ ಅಧ್ಯಕ್ಷೆಯನ್ನು ನಮ್ಮ ಹಳೆ ವಿದ್ಯಾರ್ಥಿ ಸಂಘ ನನಗೆ ವಹಿಸಿಕೊಟ್ಟಿದೆ. ಇದಕ್ಕೆ ಮೂಲ ಪ್ರೇರಣೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ರಾಮ್ ಪ್ರಸಾದ್ ಅವರದ್ದು. ಅದರ ಒಟ್ಟಿಗೆ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿ ಸಂಘದವು ಎಲ್ಲರೂ ಕೂಡ ಆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ಇದಕ್ಕೆ ಒಂದು ಸೂಚಿಸಿದ್ದಾರೆ. ತದಜೊತೆಗೆ ಈ ಒಂದು 23 ಸಾಹಿತ್ಯ ಸಮ್ಮೇಳನಕ್ಕೆ ಮಂಚಿ ಪ್ರೌಢಶಾಲೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಪೂರ್ತಿಯಾಗಿ ಭಾಗವಹಿಸಿ ಸುಮಾರು 2 ತಿಂಗಳಿಂದ ಇದರ ಹಿಂದೆ ಸತತ ಕೆಲಸವನ್ನು ಮಾಡ್ತಾ ಇದ್ದಾರೆ. 23ನೇ ಸಾಹಿತ್ಯ ಸಮ್ಮೇಳನದ ಈ ವರ್ಷ ಆದರೂ ಕೂಡ ಬಂಟ್ವಾಳ ತಾಲೂಕಿನಲ್ಲಿ ಪ್ರಪ್ರಥಮ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ನಮ್ಮ ಮಂಚಿಯ ಪಡಾರು ಮಹಾಬಲೇಶ್ವರ ಭಟ್ಟು ಆಯ್ಕೆಯಾಗಿದ್ದಾರೆ. ತದನಂತರ ನಮ್ಮ ಹಳೆ ವಿದ್ಯಾರ್ಥಿಯ ಆಗಿರುವಂಥ ಈಗ ಮೈಸೂರಲ್ಲಿ SP ಆಗಿರುವಂಥ ಮಾಲಗತ್ತಿಯವರು ಕೂಡ 3 ವರ್ಷ ಮುಂಚೆ 19ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷವನ್ನು ವಹಿಸಿಕೊಂಡಿದ್ದರು. ಅವರು ಕೂಡ ನಮ್ಮ ಮಂಚಿ ನಮ್ಮ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿ ಕೂಡ ಹೌದು. ಸುಮಾರು 2 ತಿಂಗಳಿಂದ ಈ ಸತತ ಪ್ರಯತ್ನದಿಂದಾಗಿ ಈ ಒಂದು ಸಮ್ಮೇಳನ, ಅದು ಬಂಟ್ವಾಳ ಸಾಹಿತ್ಯ ಸಮ್ಮೇಳನ ಅಂತೆಲ್ಲ ನಾವು ಜಿಲ್ಲಾ ಮಟ್ಟದ ಅಥವಾ ರಾಜ್ಯ ಮಟ್ಟದ ಸಮ್ಮೇಳನವಾಗಿ ನಾವು ಅದನ್ನು ಒಂದು ರೂಪುರೇಷೆಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿ ಇದ್ದೇವೆ. ಇದು ಈ ಒಂದು ಸಮ್ಮೇಳನವನ್ನು ಬಂಟ್ವಾಳ ತಾಲೂಕಿನವರು ನಮಗೆ ವಹಿಸಿಕೊಡುವಾಗ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ವಹಿಸಿಕೊಂಡು ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳುವುದಕ್ಕೆ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪ್ರತಿಯೊಬ್ಬರು ಕಾರಣಕರ್ತರಂತ ಹೇಳಲಿಕ್ಕೆ ನಾನು ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾಳೆ ಸಂಜೆ ಬೆಳಿಗ್ಗೆ ಧ್ವಜಾರೋಹಣದಿಂದ ಉದ್ಘಾಟನೆಗೊಂಡು ಮಧ್ಯಾಹ್ನ 3 ಗಂಟೆಗೆ ಮಂಚಿ ಸಿದ್ಧಿವಿನಾಯಕ ಭಜನಾ ಮಂದಿರದಿಂದ ಹೊರಡುವಂಥ ಮೆರವಣಿಗೆ, ತದನಂತರ ಮಂಚಿಕಟ್ಟೆಯಿಂದ ಕಾಲ್ನಡಿಗೆಯಲ್ಲಿ ವೈಭವಯುತ ಆ ಒಂದು ಮೆರವಣಿಗೆ ಬಂದು 4:30ಗೆ ಇಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಈ ಉದ್ಘಾಟನೆಯನ್ನು ನಮ್ಮ ಹಳೆ ವಿದ್ಯಾರ್ಥಿ ಆಗಿರುವಂಥ ಸಾಹಿತಿಗಳು ಆಗಿರುವಂಥ ನಾಗವೇಣಿ ಮಂಚಿಯವರು ಉದ್ಘಾಟನೆ ಮಾಡಲಿರುವ. ಅದನಂತರ ಅತಿಥಿ ಗಣ್ಯರು, ನಮ್ಮ ಶಾಸಕರು, ಸಂಸದರು, ಮಾಜಿ ಸಚಿವರು ಕೂಡ ಈ ಒಂದು ಎಲ್ಲ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಈ ರೀತಿ ಉದ್ಘಾಟನಾ ಸಮಾರಂಭ ಆದ ನಂತರ ನಮ್ಮ ಹಳೆ ವಿದ್ಯಾರ್ಥಿ ಸಂಘದಿಂದ ಯಕ್ಷಗಾನ ಕಾರ್ಯಕ್ರಮ ನಡೆಯಲಿದೆ. ತದನಂತರ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಾಳೆ ಬೆಳಿಗ್ಗೆ 7:30ಗೆ ಪುನಃ ಆ ಸಾಂಸ್ಕೃತಿಕ ಕಾರ್ಯಕ್ರಮ, ಕವಿಗೋಷ್ಠಿ, ತದನಂತರ ಸಂಜೆ ಹೊತ್ತಿಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ನಾಳೆ ಆದಿತ್ಯವಾರ ಪೂರ್ತಿ ಇಡೀ ಈ ಒಂದು ಸಾಹಿತ್ಯ ಸಮ್ಮೇಳನದ ಪೂರ್ಣ ಕಾರ್ಯಕ್ರಮವು ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ಶುರುವಾಗಿ ನಾಡಿದ್ದರವರೆಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಚಹಾ, ಕಾಫಿ, ಊಟ, ಉಪಚಾರ ಪ್ರತಿಯೊಬ್ಬರಿಗೂ ಕೂಡ ನಡೆಯುತ್ತದೆ. ಅದರಿಂದ ಇದೇ ರೀತಿ ಕೂಡ ಆದಿತ್ಯವಾರ ಕೂಡ ಕಷ್ಟ ಪ್ರತಿಯೊಬ್ಬರಿಗೆ ಬಂದರೆ ಕೂಡ ಚಹಾ, ಕಾಫಿ, ಫಲಾಹಾರ ವ್ಯವಸ್ಥೆ, ಮಧ್ಯಾಹ್ನ ರಾತ್ರಿ ಹೊತ್ತು ಊಟದ ವ್ಯವಸ್ಥೆ ಪ್ರತಿಯೊಂದನ್ನು ಆಯೋಜಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾಹಿತ್ಯ ಆಸಕ್ತಿ ಅಭಿಮಾನಿಗಳು ಅದರ ಜೊತೆಗೆ ಊರವರು ಈ ಕಾರ್ಯಕ್ರಮ ಭಾಗವಹಿಸಿ ಈ ಒಂದು ಸಾಹಿತ್ಯ ಸಮ್ಮೇಳನದ ಪೂರ್ತಿ ಆ ಒಂದು ಸವಿರುಚಿಯನ್ನು ಅನುಭವಿಸಬೇಕಂತ ಎಲ್ಲರಲ್ಲಿ ಆತ್ಮೀಯವಾಗಿ ನಮ್ರವಾಗಿ ವಿನಂತಿಸ್ತೇನೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್. ಇವತ್ತು ಪೂರ್ವ ತಯಾರಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಯಾಕಂದರೆ ನಾಳೆ ಮತ್ತು ನಾಡಿದ್ದು ಅಂದರೆ 4ನೇ ತಾರೀಕು ಮತ್ತು 5ನೇ ತಾರೀಕು 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಮಂಚಿ, ಅಂದರೆ ನಾವು ಕಲಿತ ಶಾಲೆ. ಮುಖ್ಯವಾಗಿ ನಾನು ಮತ್ತು ನಮ್ಮಂಥ ತುಂಬ ಹಿರಿಯ ವಿದ್ಯಾರ್ಥಿಗಳು ಇಲ್ಲಿ ಕಲ್ತಿದ್ದಾರೆ. ಆ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿಕೊಂಡು ಹಿರಿಯ ವಿದ್ಯಾರ್ಥಿ ಸಂಘದಿಂದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ಘಟಕ ಮತ್ತು ಸರ್ಕಾರಿ ಪ್ರೌಢಶಾಲೆ ಮಂಚಿಕೊಳ್ನಾಡು ಶಾಲಾಭಿವೃದ್ಧಿ ಸಮಿತಿ ಇವರೆಲ್ಲರ ಒಟ್ಟುಗೂಡಿಕೆಯಲ್ಲಿ ಇಡೀ ಊರೇ ಒಂದಾಗಿ ಕನ್ನಡದ ಒಂದು ಜಾತ್ರೆಯನ್ನು ಮಾಡುವ ನಿಟ್ಟಿನಲ್ಲಿ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಳ್ಳೆ ರೀತಿಯ ಸಹಕಾರಗಳು, ಬೆಂಬಲಗಳು ದೊರೀತಾ ಇದೆ. ಎಲ್ಲರೂ ನಾಳೆ ಮತ್ತು ನಾಡಿದ್ದು ನಮ್ಮ ಕಡೆಗೆ ಬರುವಂಥ ಯೋಚನೆಯನ್ನು ಇಟ್ಟುಕೊಂಡಿದ್ದಾರೆ. ಈಗಾಗಲೇ ತಯಾರಿ ತುಂಬ ನಡೀತಾ ಇದೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ, ಅಂದರೆ 4ನೇ ತಾರೀಕು ನಾಳೆ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಧ್ವಜಾರೋಹಣ, ರಾಷ್ಟ್ರ ಧ್ವಜಾರೋಹಣ, ಕನ್ನಡ ಧ್ವಜಾರೋಹಣ, ಆಮೇಲೆ ಪರಿಷತ್ತಿನ ಧ್ವಜಾರೋಹಣ ನಡೆದು ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಸಿದ್ಧಿವಿನಾಯಕ ಭಜನಾ ಮಂದಿರ ಮಂಚಿ ಕುಕ್ಕಾಜೆ ಅಲ್ಲಿಂದ ಮೆರವಣಿಗೆ ಆರಂಭ ಆಗತ್ತೆ. ಭುವನೇಶ್ವರಿಗೆ ಮಾಲಾರ್ಪಣೆ ಮಾಡೋದರ ಜೊತೆಗೆ ಗಣ್ಯ ಅತಿಥಿಗಳ ಶುಭ ಶಂಸನೆಯೊಂದಿಗೆ ಮೆರವಣಿಗೆ ಹೊರಟು ಬೈಕಿನ ಮೂಲಕ ಮೆರವಣಿಗೆ ಬರ್ತದೆ. ಮಂಚಿಕಟ್ಟೆವರೆಗೆ ಬೈಕಿನ ಮೂಲಕ ಎಲ್ಲ ಕನ್ನಡಾಭಿಮಾನಿಗಳು ಮೆರವಣಿಗೆಯಿಂದ ಬಂದು ಅಲ್ಲಿಂದ ಕಾಲ್ನಡಿಗೆಯ ಮೂಲಕ ವಿವಿಧ ಭಜನೆಗಳು, ಕುಣಿತ ಭಜನೆ, ಆನಂತರ ದಫ್ ಮತ್ತು ನಮ್ಮ ಸ್ತ್ರೀ ಶಕ್ತಿ ಸಂಘಟನೆಗಳ ಪದಾಧಿಕಾರಿಗಳು ಕಲಶದೊಂದಿಗೆ, ಬ್ಯಾಂಡು ವಾಲಗದೊಂದಿಗೆ, ಯಕ್ಷಗಾನದ ವೇಷದೊಂದಿಗೆ, ಅದರ ಜೊತೆಗೆ ನಮ್ಮ ಗೊಂಬೆಯೊಂದಿಗೆ ಎಲ್ಲ ಅದ್ಧೂರಿಯಾಗಿ ಮೆರವಣಿಗೆ ನಮ್ಮ 4:30ವರೆಗೆ ಈ ಒಂದು ಪ್ರದೇಶಕ್ಕೆ ಬರುತ್ತೆ. ಅಲ್ಲಿಂದ ಉದ್ಘಾಟನಾ ಕಾರ್ಯಕ್ರಮ, ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. 5ನೇ ತಾರೀಕು ಬೆಳಿಗ್ಗೆ ಮತ್ತೆ 7:30ಗೆ ನಮ್ಮ ಕಾರ್ಯಕ್ರಮಗಳು ಆರಂಭ ಆಗತ್ತೆ. ಸಂಜೆ ರಾತ್ರಿಯವರೆಗೆ ಕಾರ್ಯಕ್ರಮಗಳು ನಡೀತದೆ. ಎಲ್ಲ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೀತದೆ. ಕನ್ನಡಮಯ, ಈ ಸಂಪೂರ್ಣ ಮಂಚಿ ಪರಿಸರ ಕನ್ನಡಮಯವಾಗಿ ರೂಪುಗೊಳ್ಳಲಿದೆ. ಜಾತಿ, ಧರ್ಮ, ಪಕ್ಷ ಎಲ್ಲವನ್ನ ಬಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹಳ ನಮಗೆ ಖುಷಿ ಆಗ್ತಾ ಇದೆ. ವಂದನೆಗಳು.
ಇನ್ನು ಸರ್, ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ?
ಈ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ಮುಳಿಯ ಶಂಕರ್ ಭಟ್ರವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮವನ್ನು ಇದೇ ಶಾಲೆಯ ಹಿರಿಯ ವಿದ್ಯಾರ್ಥಿ, ಉಪನ್ಯಾಸಕರು, ಡಾಕ್ಟರೇಟು ಗೌರವಾನ್ವಿತ ನಾಗವೇಣಿ ಮಂಚಿ ಅವರು ಉದ್ಘಾಟನೆ ನಡೆಸ್ಕೊಡ್ಲಿಕ್ಕಿದ್ದಾರೆ. ಗೌರವಾನ್ವಿತ ಈ ಪರಿಸರದ ಶಾಸಕರು ರಾಜೇಶ್ ನಾಯ್ಕ ಉಳಿಪಾಡಿಗುತ್ತು, ಜೊತೆಗೆ ಮಾಜಿ ಸಚಿವರಾದಂಥ ರಮಾನಾಥ ರೈ ಮತ್ತು ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು, ಪಂಚಾಯತಿನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಈ ಊರಿನ ಗಣ್ಯ ಪ್ರತಿನಿಧಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ.
ಇನ್ನು ಈ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಲಿಕ್ಕಿದೆ. ಅದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ನೆಚ್ಚಿನ ರಾಮ್ ಪ್ರಸಾದ್ ಸರ್ ಅವರಿದ್ದಾರೆ. ಬನ್ನಿ, ಅವರ ಹತ್ರ ಮಾತಾಡ್ತಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ವರ್ಷ ಏನೆಲ್ಲ ಮೇಳೈಸ್ಲಿಕ್ಕಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್, ಮೊದಲೇದಾಗಿ ನಮಸ್ತೆ.
23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಈ ಸರಕಾರಿ ಪ್ರೌಢಶಾಲೆ ಮಂಚಿಕೊಳ್ನಾಡಲಿನಲ್ಲಿ ನಡೀತಾ ಇದೆ, ತಮಗೆಲ್ಲರಿಗೂ ತಿಳಿದಂತೆ. ಇಲ್ಲಿ ಈ ಡಾಕ್ಟರ್ ಧರಣಿದೇವಿ ಮಾಲಗತ್ತಿ IPS ಇರ್ಬೋದು, ಅಥವಾ ಡಾಕ್ಟರ್ ಬೀರನ್ ಮೊಹಿದೀನ್ ಇರ್ಬೋದು, ನಮ್ಮ ಉದ್ಘಾಟಕರಾದಂತಹ ಡಾಕ್ಟರ್ ನಾಗವೇಣಿ ಮಂಚಿ ಇರ್ಬೋದು, ಅಥವಾ ಸಮ್ಮೇಳನದ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರಾದಂತಹ ಸತೀಶ್ ಆಲ್ವ ಇರಬಾಲಿಕ್ ಇರ್ಬೋದು, ಇಂತಹ ಸಾವಿರಾರು ಪ್ರತಿಭೆಗಳನ್ನು ಹುಟ್ಟುಹಾಕಿದಂತಹ ಒಂದು ವಿದ್ಯಾದೇಗುಲ ನಮ್ಮ ಈ ಸರಕಾರಿ ಪ್ರೌಢಶಾಲೆ ಮಂಚಿಕೊಳ್ನಾಡು. ಇಂತಹ ಶಾಲೆಯಲ್ಲಿ ನಾವು ಯಾವ ಹಿರಿಯ ವಿದ್ಯಾರ್ಥಿಗಳಲ್ಲಿ ಕೇಳಿದರೂ ಸಹ ಕನ್ನಡ ಪಂಡಿತ್ ಎ.ಪಿ. ತಿಮ್ಮಯ್ಯನ ಹೆಸರು ಹೇಳದಂತಹ ಹಿರಿಯ ವಿದ್ಯಾರ್ಥಿಗಳಿಲ್ಲ. ಅಂಥ ಒಂದು ಕೀರ್ತಿಶೇಷರಾದ ಧೀಮಂತ ವ್ಯಕ್ತಿಯವರು, ಅವರ ಹೆಸರನ್ನ ಇಲ್ಲಿಯ ವೇದಿಕೆಗೆ ಇಡುವಂತಹ ಒಂದು ಸೌಭಾಗ್ಯ ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ ಸಿಕ್ಕಿದೆ. ಅವರಿಗೊಂದು ಗುರುನಮನವನ್ನು ಸಲ್ಲಿಸುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ಅಂತಹ ನಮ್ಮ ಗೌರವಾನ್ವಿತರಾದಂತಹ ಕನ್ನಡ ಪಂಡಿತ್ ಎ.ಪಿ. ತಿಮ್ಮಯ್ಯನರವರ ಹೆಸರಿನ ವೇದಿಕೆಯಲ್ಲಿ ನಮ್ಮ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಹಿತ್ಯ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಮೆರವಣಿಗೆ ಬಂದ ಬಳಿಕ, ಉದ್ಘಾಟನೆ ಆದ ಬಳಿಕ ಒಂದು ಯಕ್ಷಗಾನ ನಡೀಲಿಕ್ಕಿದೆ. ಬಬ್ರುವಾಹನ ಕಾಳಗ ಮತ್ತು ಅಗ್ರಪೂಜೆ ಅಂತ. ಬಬ್ರುವಾಹನ ಕಾಳಗ ಅಶ್ವಥ್ ಮಂಜನಾಡಿ ಅವರ ನಿರ್ದೇಶನದಲ್ಲಿ ಅವರ ಶಿಷ್ಯ ಬಳಗದಿಂದ ನಡೀತದೆ. ಹಾಗೆಯೇ ಅಗ್ರಪೂಜೆ ಅನ್ನುವಂಥದ್ದು ಇಲ್ಲಿಯ ಕಲಿತಂತಹ ಹಿರಿಯ ವಿದ್ಯಾರ್ಥಿಗಳು ನಾವೆಲ್ಲ ಸೇರಿ ಒಂದು ಅಗ್ರಪೂಜೆ ಪ್ರಸಂಗವನ್ನು ಮತ್ತೆ ಮತ್ತೆ ಮಾಡ್ತೇವೆ. ಇದು ಅವತ್ತಿನದಾದರೆ ಮರುದಿವಸ ಬೆಳಿಗ್ಗೆ ಶಿವರಂಜಿನಿ ಕಲಾ ಸಂಘ ಬೊಕ್ಕಸ ಇವರಿಂದ ಬೆಳಿಗ್ಗೆ ಒಂದು ಅವರಿಂದ ಕಾರ್ಯಕ್ರಮ ಇದೆ. ಮತ್ತೆ ಡಾಕ್ಟರ್ ವಾರಿಜಾದೇವಿ ಅವರಿಂದ ಗಮಕದ ಕಾರ್ಯಕ್ರಮ ಇದೆ. ಮತ್ತೆ ಈ ಶಾಲಾ ಮಕ್ಕಳಿಂದ ಮಧ್ಯ ಮಧ್ಯದಲ್ಲಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಮತ್ತೆ 5 ತಾರೀಕಿಗೆ ಸಂಜೆ ವಸುಧರ ಕಲಾ ಕೇಂದ್ರ ಬೋಲಂತೂರು ಮಂಚಿ ಇವರಿಂದ ಭರತನಾಟ್ಯ ಮತ್ತು ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವರಿಂದ ಇದೆ. ಮತ್ತೆ ಅರಿವಿನ ಹಾಡು ಅಂತ ನಾದಾಮಣಿ ನಲ್ಕೂರ್ ಇವರಿಂದ ಅರಿವಿನ ಹಾಡು ಅನ್ನುವಂತಹ ಒಂದು ಕಾರ್ಯಕ್ರಮಗಳಿದೆ. ಮತ್ತೆ ಕಾರ್ಯಕ್ರಮದ ಮಧ್ಯ ಮಧ್ಯ ಆ ಗ್ಯಾಪ್ಗಳಲ್ಲಿ ಇಲ್ಲಿನ ಪ್ರತಿಭೆಗಳಿಂದ ಸಂಗೀತ ಕಾರ್ಯಕ್ರಮಗಳು ಇತ್ಯಾದಿಗಳು ನಡೀತವೆ. ಒಟ್ಟಿನಲ್ಲಿ ಕಾರ್ಯಕ್ರಮ, ಈ ಸಾಹಿತ್ಯ ಕಾರ್ಯಕ್ರಮ ಯಾರಿಗೂ ಒಂದು ಬೇಸರ ಆಗಬಾರ್ದು, ಬೋರ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ವಿವಿಧ ರೀತಿಯ ಎಂಟರ್ಟೈನ್ಮೆಂಟ್ ಫಂಕ್ಷನ್ಗಳನ್ನ ಮಧ್ಯ ಮಧ್ಯಕ್ಕೆ ನಾವು ಇಟ್ಟಿದ್ದೇವೆ. ಅಂತೂ ಅದ್ದೂರಿಯಿಂದ 2 ದಿವಸ ನಡೀತದೆ ಅನ್ನುವಂಥದ್ದು ನಮ್ಮ ಭರವಸೆ. ಆದ್ದರಿಂದ ಇಲ್ಲಿ ಈ ಶಾಲೆಯಲ್ಲಿ ಕಲಿತಂತಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಈಗಾಗಲೇ ಎಲ್ಲರಿಗೂ ವಿಷಯ ಮುಟ್ಟಿರ್ತದೆ. ಆದಷ್ಟು ಇಲ್ಲಿಗೆ ಬಂದು ನಮ್ಮ ಶಾಲೆಯನ್ನು ನೋಡಿ, ನಮ್ಮ ಶಾಲೆಯಲ್ಲಿ ಆಗುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾವು ಕಲಿತಂಥ ಶಾಲೆಗೆ ಒಂದು ಋಣ ತೀರಿಸಿಕೊಳ್ಳುವಂಥ ಅವಕಾಶ ನಮಗೆ ಬರಲಿ ಅನ್ನುವಂಥದ್ದನ್ನು ನಾನು ಆಶಿಸ್ತೇನೆ. Thank you.
ಇದೀಗ ಸಂಚಾಲಕರಾಗಿರುವಂತಹ ಅಬ್ಬಾಸ್ ಅಲಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮದ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೊಂಡ್ ಬರೋಣ. ಸರ್ ನಮಸ್ತೆ.
23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಚಿ ಅಂತಹ ಒಂದು ಅದ್ಭುತ ಊರಲ್ಲಿ ನಡೀತಾ ಇದೆ. ಸೊ ಏನು ಹೇಳ್ತೀರಿ?
ನಾವು ಒಂದು ವಿಶಿಷ್ಟ ರೀತಿಯಲ್ಲಿ ಎಲ್ಲರೂ ಸೇರಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಒಂದು ಇತಿಹಾಸದಲ್ಲಿ ದಾಖಲಾಗುವ ರೀತಿಯಲ್ಲಿ ಜನಗಳನ್ನು ಸೇರಿಸ್ಕೊಂಡು, ಎಲ್ಲರನ್ನು ಸೇರಿಸ್ಕೊಂಡು ಈ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಇದ್ದೇವೆ.
ಒಂದು ಸಾಮಾನ್ಯವಾಗಿ ಒಂದು ಹೇಳೋದಾದ್ರೆ ಎಷ್ಟು ಜನಸಂಖ್ಯೆ ಸೇರ್ಬೋದು ಈ ಕಾರ್ಯಕ್ರಮದಲ್ಲಿ?
ನಮಗೆ ಕನಿಷ್ಠ ಒಂದು 5,000 ಜನ ಆದರೂ ಕನಿಷ್ಠ ಸೇರಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಶಾಲೆಗಳಿಗೂ, ಗ್ರಾಮ ಪಂಚಾಯತಿಗಳಿಗೂ, ಊರಿನ ಹೆಚ್ಚಿನ ಮನೆ ಮನೆಗಳಿಗೂ ಭೇಟಿ ನೀಡಿ ಎಲ್ಲ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮಗೆ 100ಕ್ಕೆ 100ರಷ್ಟು ನಂಬಿಕೆ ಇದೆ. ಈ ಕಾರ್ಯಕ್ರಮ ಅತ್ಯಂತ ಚೆನ್ನಾಗಿ ಎಲ್ಲರ ಸಹಕಾರದಿಂದ ಮೂಡಿ ಬರ್ತದೆ ಅಂತ ಹೇಳಿ. Thank you.
ಇದೀಗ ನಮ್ಮ ಜೊತೆ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ MD ಮಂಚು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಕಾರ್ಯಕ್ರಮದಲ್ಲಿ ವಿಚಾರಗೋಷ್ಠಿ ಅಂತ ಒಂದು ಸ್ಪೆಷಾಲಿಟಿ ಇದೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಸರ್ ನಮಸ್ತೆ. ಸೊ
ನಾವು ಇಲ್ಲಿ ಸಾಹಿತ್ಯದ ಕಂಪನ್ನು ಜನರಿಗೆ, ಇಲ್ಲಿ ಕೂಡತಕ್ಕಂಥ ಜನರಿಗೆ ಪಸರಿಸಬೇಕು ಅನ್ನೋ ಸಾಹಿತ್ಯದೊಂದಿಗೆ ಬೇರೆ ಬೇರೆ ವಿಚಾರಗೋಷ್ಠಿಗಳನ್ನು ಇಟ್ಕೊಂಡಿದ್ದೇವೆ. ಜನರಿಗೆ ಒಂದು ರೀತಿಯ ಉಪಯೋಗ ಆಗುವಂಥ ಗೋಷ್ಠಿಗಳು. ಹಾಗೆಯೇ ನಾವು ಕಾವ್ಯ ಕುಂಚ ಗಾಯನ ಎನ್ನುವ ಒಂದು ಹೊಸ ರೀತಿಯ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಇದರಿಂದ ಗಾಯಕರು ಹಾಡುವುದರೊಂದಿಗೆ ಹಿನ್ನೆಲೆ ಸಂಗೀತ ಒಂದು ಅದು ಚಂದವಾಗಿ ಮೂಡಿ ಬರ್ತಾ ಇದೆ. ಮತ್ತು ಕಲಾವಿದರು ಅದನ್ನು ಕುಂಚದ ಮೂಲಕ ಬಿಡಿಸುವುದರ ಮೂಲಕ ಪ್ರೇಕ್ಷಕರಿಗೆ ತುಂಬ ಮನೋರಂಜನೆ ನೀಡಲಿಕ್ಕಿದ್ದಾರೆ. ಅದೇ ರೀತಿ ಯಕ್ಷಗಾನ, ಇನ್ನಿತರ ನೃತ್ಯ ವೈಭವ, ಈ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಸಾಹಿತ್ಯದಲ್ಲಿ ಇಟ್ಕೊಂಡಿದೆ. ಯಾಕಂದರೆ ಜನರಿಗೆ ಕೇವಲ ಸಾಹಿತ್ಯವನ್ನೇ ಕೇಳಿ ಯಾವುದೇ ರೀತಿಯ ಒಂದು ರೀತಿಯ ಆಲಸ್ಯ ಆಗಬಾರ್ದು, ಆ ಮೂಲಕ ಮನೋರಂಜನೆ ದೊರಕಬೇಕೆನ್ನುವ ದೃಷ್ಟಿಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಂಡು ಅದರ ನಡು ನಡುವೆ ನಾವು ನಮ್ಮ ತಾಲೂಕಿನ ಉತ್ತಮ ಗಾಯಕರಿಂದ ಕನ್ನಡ ಗೀತೆಗಳನ್ನು ಕೂಡ ಹಾಡಿಸ್ತಾ ಇದ್ದೇವೆ. ಒಂದು 6 ಮಂದಿ ನಡು ನಡುವಿನಲ್ಲಿ, ಕಾರ್ಯಕ್ರಮದ ನಡು ನಡುವಿನಲ್ಲಿ ಆ ಗೀತೆಗಳನ್ನು ಹಾಡಿ ಜನರಿಗೆ ಮನೋರಂಜನೆಯನ್ನು ನೀಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಸಾಹಿತ್ಯದ ಮೂಲ ಉದ್ದೇಶವೇ ಸಾಹಿತ್ಯದಿಂದ ಸಾಮರಸ್ಯ ಎನ್ನುವುದು. ಹಾಗಾಗಿ ಜಾತಿ, ಮತ, ಧರ್ಮ, ಪಕ್ಷವನ್ನು ಮೀರಿ ಎಲ್ರಿಗೂ ಸಾಹಿತ್ಯದ ಒಂದು ಔತಣವನ್ನು ಬಡಿಸಬೇಕು ಎನ್ನುವುದು ನಮ್ಮ ಉದ್ದೇಶ. ಆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳು ಯಾವುದೇ ರೀತಿಯ ಗೊಂದಲ ಭೇದಗಳಿಲ್ಲದೆ ಚೆನ್ನಾಗಿ ನಡೀತಾ ಇದೆ. ಎಲ್ಲರ ಬೆಂಬಲ, ಎಲ್ಲರ ಸಹಕಾರ, ಎಲ್ಲರ ಪಾಲುಗೊಳ್ಳುವಿಕೆ ಇರಲಿ ಅಂತ ನಾನು ಕಾರ್ಯದರ್ಶಿ ನೆಲೆಯಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವಂದನೆಗಳು.
ಯಾವುದೇ ಕಾರ್ಯಕ್ರಮ ಇರಲಿ, ಕಾರ್ಯಕ್ರಮಕ್ಕೆ ಬಂದವರ ಹೊಟ್ಟೆಯ ಹಸಿವನ್ನ ನೀಗಿಸುವುದು ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಸೊ ಈ ಬಂಟ್ವಾಳದ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಬಂದವರಿಗೆ ಯಾವುದೇ ರೀತಿಯ ಕುಂದುಕೊರತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಲಿಕ್ಕಿದ್ದಾರೆ. ಸೊ ಈ ವರ್ಷ ನಡೀತಾ ಇರುವಂತಹ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಂದವರ ಹಸಿವನ್ನ ಯಾವ ರೀತಿ ನೀಗಿಸ್ತಾರೆ, ಯಾವೆಲ್ಲ ಆಹಾರ ತಿಂಡಿಗಳು ಅಥವಾ ಒಂದು ವ್ಯವಸ್ಥೆ ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನ ಕೇಳ್ಕೊಂಡು ಬರೋಣ. ಸರ್ ನಮಸ್ತೆ.
23ನೇ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ರೀತಿಯ ಒಂದು ಸಾಹಿತ್ಯದ ಹಸಿವು ಜನರಿಗಿದೆ, ಅದೇ ರೀತಿ ಹೊಟ್ಟೆ ಹಸಿವನ್ನು ನೀಗಿಸೋದಕ್ಕಾಗಿ ನಾವು ಒಂದು ವಿಶೇಷ ರೀತಿಯಂಥ ಒಂದು ಭೋಜನ ವ್ಯವಸ್ಥೆ, ತಿಂಡಿ ತಿನಿಸುಗಳನ್ನು ಆಯೋಜಿಸ್ತೇವೆ.
ಖ್ಯಾತ ಬಾಣಸಿಗರಾದಂಥ ಉದಯಕೃಷ್ಣ ಕನ್ಯಾನ್ ಅಂತ ಅವರ ತಂಡದವರು ಈ ಒಂದು ಬಾಣಸಿಗರ ಅಡುಗೆ ಕಾರ್ಯದಲ್ಲಿ ನೇತೃತ್ವ ವಹಿಸಿಕೊಂಡಿದ್ದಾರೆ. ನಾವು ಹೊತ್ತೊತ್ತಿಗೆ ಆ ಬೇಕಾದಂಥ ಅದನ್ನು ವಿತರಿಸುವಂಥ ವ್ಯವಸ್ಥೆಯನ್ನು ವಿವಿಧ ಸಂಘ ಸಂಸ್ಥೆಗಳಿಗೆ ಅದನ್ನು ಹಂಚಿದ್ದೇವೆ. ಹೊತ್ತೊತ್ತಿಗೆ ತಿಂಡಿ ತಿನಿಸುಗಳು ಹಾಗೆ ಊಟದ ಹೊತ್ತಿಗೆ ವಿಭಿನ್ನ ಬಗೆಯ ಪದಾರ್ಥಗಳೊಂದಿಗೆ ಸಿಹಿ ತಿಂಡಿಗಳ ಜೊತೆಗೆ ಊಟ ಈ ರೀತಿಯನ್ನು ಇವತ್ತು ರಾತ್ರಿಯಿಂದಲೇ ಪ್ರಾರಂಭ ಆಗ್ತದೆ. ಇವತ್ತು ಶುಕ್ರವಾರ ರಾತ್ರಿಯಿಂದ ಪ್ರಾರಂಭವಾಗಿ ಶನಿವಾರ ಆದಿತ್ಯವಾರ ರಾತ್ರಿ ತನಕ ಯಾವ ಯಾವ ಹೊತ್ತಿಗೆ ಯಾವುದು ಎಲ್ಲ ತಿಂಡಿ ಊಟ ಎಲ್ಲವನ್ನು ನಾವು ಶುಚಿ ರುಚಿಯಾಗಿ ಹೊತ್ತೊತ್ತಿಗೆ ನಾವು ವ್ಯವಸ್ಥೆಗೊಳಿಸಿದ್ದೇವೆ. ಎಲ್ಲರೂ ಬಂದು ದೂರದ ತಾಲೂಕಿನಿಂದ ಎಲ್ಲ ದೂರದಿಂದ ಬಂದಂಥವರು ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ನಾವು ಆ ತಿಂಡಿ ವ್ಯವಸ್ಥೆಯನ್ನು ಊಟದ ವ್ಯವಸ್ಥೆಯನ್ನು ಆಯೋಜನೆ ಮಾಡಿದ್ದೇವೆ. ಅದನ್ನೆಲ್ಲವನ್ನು ತಾವೆಲ್ಲ ಸ್ವೀಕರಿಸಿ ಸಂತೋಷಗೊಂಡು ನಮಗೆಲ್ಲ ಶುಭ ಹಾರೈಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಎಸ್, ಸರ್ಕಾರಿ ಪ್ರೌಢಶಾಲೆ ಮಂಚಿ ಕೊಳ್ನಾಡುವಿನಲ್ಲಿ ಸತತ 2 ದಿನಗಳ ಸಾಹಿತ್ಯ ಸಮ್ಮೇಳನ ಬಂಟ್ವಾಳ ತಾಲೂಕಿನ 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀಲಿಕ್ಕಿದೆ. ಸೊ ಇವತ್ತಿನ ಈ ಪ್ರಿಪ್ರೇಷನ್ ವಿಡಿಯೋನ ನೀವು ನೋಡ್ಕೊಂಡು ಬಂದ್ರಿ, ಹೇಗೆಲ್ಲ ತಯಾರಿಗಳು ನಡೀತಾ ಇದೆ. ನನ್ನ ಹಿಂದೆ ಕೂಡ ತಯಾರಿಗಳು ನಡೀತಾ ಇದೆ. ಮಕ್ಕಳು ಕೂಡ ತುಂಬ ಖುಷಿಯಾಗಿ ಪಾಲ್ಗೊಂಡು ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದರದ್ದು ಸಮ್ಮೇಳನದ ಅಧ್ಯಕ್ಷರು, ಪದಾಧಿಕಾರಿಗಳು ಇವನ್ನೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಸೊ ನಿಮಗೂ ಕೂಡ ಸಾಕಷ್ಟು ಮಾಹಿತಿ ಕಾರ್ಯಕ್ರಮದ ಬಗ್ಗೆ ಸಿಕ್ತು ಅಂತ ಅನ್ಕೊಳ್ತೇನೆ. ಸೊ ಮಿಸ್ ಮಾಡದೆ ನಾಳೆ ಮತ್ತು ನಾಡಿದ್ದು ನಡೀತಾ ಇರುವಂತಹ ಈ ಸಾಹಿತ್ಯ ಸಮ್ಮೇಳನಕ್ಕೆ ಬನ್ನಿ. ಕನ್ನಡದ ಕಂಪನ್ನ ಪಸರಿಸುವಂತಹ ಈ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಂಡು ಖುಷಿಯನ್ನ ಹಂಚಿ ಅದರ ಜೊತೆಗೆ ಕನ್ನಡದ ಕಂಪನ್ನ ಪಸರಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಹೊತ್ತು. ಕ್ಯಾಮರಾಮ್ಯಾನ್ ನಾಗರಾಜ್ ಜೊತೆ ನಾನು ನಿಮ್ಮ ಪ್ರೀತಿಯ ಮಾನಸ ಮಡಿವಾಳ್. ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ.